ಮೇಡಮ್, ಯಾರಾದರೂ ಇದ್ದೀರಾ? ಅಮ್ಮ, ಒಂದು ನಿಮಿಷ.
ಹ್ಮ್ ಯಾರು ಬೇಕಿತ್ತು?
ನನ್ನ ಹೆಸರು ಪುಷ್ಪ ಅಂತ. ನಾನು ರಾಮನಗರದಿಂದ ಬರ್ತಾ ಇದ್ದೀನಿ. ನಿಮ್ಮ ಮನೇಲಿ ಏನಾದರೂ ಮನೆ ಕೆಲಸ ಇದೆಯಾ ಅಂತ ಕೇಳಕ್ಕೆ ಬಂದೆ. ನೀವೇನು ಕೆಲಸ ಹೇಳಿದ್ರೂ ಅದನ್ನು ತಕ್ಷಣ ಮಾಡಿ ಮುಗಿಸ್ತೀನಿ ಮೇಡಮ್.
ನಮ್ಮನೇಲಿ ಯಾವ ಕೆಲಸನೂ ಇಲ್ವಲ್ಲ?
ಹಾಗೆಲ್ಲ ಹೇಳಬೇಡಿಮ್ಮ. ನೀವು ಸ್ವಲ್ಪ ದೊಡ್ಡ ಮನ್ಸು ಮಾಡಿ ನನಗೊಂದು ಕೆಲಸ ಕೊಟ್ಟರೆ ಮನೇನ ಜೋಪಾನವಾಗಿ ನೋಡ್ಕೊತೀನಿ.
ಸರಿ, ನಮ್ಮನೇಲೂ ಕೆಲಸ ಮಾಡಕ್ಕೆ ಜನ ಇಲ್ಲ. ನಾನು ಇಲ್ಲಿ ಒಬ್ಳೇ ಇದ್ದೀನಿ. ನಾನು ಒಬ್ಳೇ ಆಗಿರೋದ್ರಿಂದ ಮನೇಲಿ ಅಷ್ಟೊಂದೇನು ಕೆಲಸ ಇರಲ್ಲ ಬಿಡು. ಜೊತೆಗೊಂದ್ ಜನ ಇದ್ರೆ ನನಗೂ ಚೆನ್ನಾಗೇ ಇರತ್ತೆ.
ಸರಿಮ್ಮ, ನಂಗೆ ತುಂಬ ಸಂತೋಷ.
ಸರಿ ಸರಿ, ಒಳಗ್ ಬಾ, ಮಿಕ್ಕಿದೆಲ್ಲ ಮಾತಾಡ್ಕೊಳ್ಳೋಣ.
ಹ್ಞೂ.
ಹ್ಮ್. ಸರಿ, ಅದಿರ್ಲಿ ಬಿಡು. ನಿಮ್ದು ಯಾವ ಊರು?
ಉಡುಪಿ ಹತ್ರ ಒಂದು ಚಿಕ್ಕ ಹಳ್ಳಿಮ್ಮ. ಅಲ್ಲಿ ಕೆಲಸ ಇಲ್ಲದೆ ಇರೋದ್ರಿಂದ ಬೆಂಗಳೂರಿಗೆ ಬಂದೆ. ನಾನು ಅಂದ್ಕೊಂಡಂಗೆ ಇಲ್ಲಿ ಯಾವ ಕೆಲಸನೂ ಸಿಗಲಿಲ್ಲ. ಅದೇ ಕೊನೆಗೆ ಮನೆ ಕೆಲಸ ಮಾಡಿ ಆದರೂ ಬದುಕೊಳ್ಳೋಣ ಅಂತ ನಿಮ್ಮ ಹತ್ರ ಕೇಳೋಕೆ ಬಂದೆ.
ಸರಿ, ನೀನು ಎಷ್ಟು ತನಕ ಓದಿದ್ಯಾ?
10thವರೆಗೂ ನಮ್ಮ ಮನೇಲಿ ಓದಿಸಿದ್ರು. ಅದ್ರ ಮೇಲೆ ಓದ್ಸೋಕ್ಕೆ ನಮ್ಮ ಮನೇಲಿ ಅನುಕೂಲ ಇಲ್ಲ ಮೇಡಮ್.
ಆಯ್ತು ಬಿಡು. ನೀನು ದಿನಾನೂ ಮನೆಗೆ ಹೋಗ್ಬಿಟ್ ಬರ್ತೀಯಾ ಇಲ್ಲ ಇಲ್ಲೇ ಉಳ್ಕೊಳ್ತೀಯಾ?
ಹೇಗಿದ್ರೂ ಪರವಾಗಿಲ್ಲ, ನೀವು ಇಲ್ಲೇ ಉಳ್ಕೊಳಕ್ಕೆ ಹೇಳಿದ್ರು ಉಳ್ಕೋತೀನಿ, ಇಲ್ಲ ದಿನ ಬಂದು ಹೋಗು ಅಂದ್ರೂ ಬರ್ತೀನಿ.
ಹೌದಾ, ಸರಿ. ನೀನು ಇಲ್ಲೇ ಉಳ್ಕೊಂಡು ಮನೆ ಕೆಲಸ ಎಲ್ಲ ನೋಡ್ಕೊ.
ಹ್ಞೂ,
ಸಂಬಳ ಮತ್ತೆ ಬೇರೆ ವಿಷಯ ಎಲ್ಲ ಮತ್ತೆ ಮಾತಾಡೋಣ.
ಹಾಗೇ ಆಗಲಿ ಮೇಡಮ್. ನಾನು ಎಲ್ಲಿರೋದು ಅಂತ ಹೇಳಿದರೆ ಚೆನ್ನಾಗಿರುತ್ತೆ.
ಸರಿ ಸರಿ, ನೀನ್ ನನ್ನ ಜೊತೆ ಬಾ, ನಿನ್ಗೆ ರೂಮ್ ತೋರಿಸ್ತೀನಿ.
ಹ್ಞೂ.
ಇದೆ, ಈ ರೂಮಲ್ಲಿ ನಿನ್ ಥಿಂಗ್ಸ್ ಎಲ್ಲ ಇಟ್ಕೋ.
ಹಾಂ, ಸರಿ ಮೇಡಮ್. ತುಂಬ ತುಂಬ thanks madam.
ನೀನಿಲ್ಲಿದ್ದು ಕೆಲಸ ಮಾಡಕ್ಕೆ ಎಷ್ಟು ಸಂಬಳ ಬೇಕು?
ಏನು ಮೇಡಮ್ ಹೀಗೆ ಕೇಳ್ತಾ ಇದ್ದೀರಾ? ನಿಮ್ಮ ಮನಸ್ಸಿಗೆ ಏನು ನ್ಯಾಯ ಅಂತ ಅನಿಸುತ್ತೋ ಅಷ್ಟು ಕೊಡಿ.
ಹಾಗಂತೀಯಾ? ನಿನ್ಗೆ ನಾನು 3 ಹೊತ್ತು ಊಟ ಹಾಕಿ ತಿಂಗಳಿಗೆ 10,000 ಕೊಡ್ತೀನಿ, ಸರಿನಾ?
ತುಂಬ ಸಂತೋಷ ಮೇಡಮ್, ನಿಮ್ಮ ನಿಜವಾಗ್ಲೂ ದೊಡ್ಡ ಮನಸ್ಸೇ.
ಹ್ಮ್, ಸರಿ. ಅಲ್ಲಿದೆ ನೋಡು, ಅದೇ ನನ್ನ ರೂಮು.
ಹ್ಞೂ,
ನಿನ್ಗೇನಾದ್ರೂ ಬೇಕಿದ್ರೆ ನನ್ನ ಹತ್ರ ಬಂದು ಕೇಳು, ಸರಿನಾ?
ಸರಿ ಮೇಡಮ್. ನಿಮಗೆ ಈಗ ಏನು ಬೇಕು ಅಂತ ಹೇಳಿ, ಒಂದೇ ಒಂದು ನಿಮಿಷದಲ್ಲಿ ಮಾಡಿ ತಂದ್ಕೊಡ್ತೀನಿ ಮೇಡಮ್.
ಹೌದಾ? ನನಗೆ ತಲೆ ನೋವ್ತಾ ಇದೆ, ನಾನು ರೂಮ್ಗೆ ಹೋಗ್ತೀನಿ. ನೀನ್ ನನಗೆ ಟೀ ಮಾಡ್ಕೊಂಡು ತಗೊಂಡ್ ಬರ್ತೀಯಾ?
ಹಾಂ, ತಂದ್ಕೊಡ್ತೀನಿ ಮೇಡಮ್.
<laughs>
ಇಲ್ಲಿ ಮೇಡಮ್, ಮೇಡಮ್ ಎದ್ದೇಳಿ, ಟೀ ತಗೊಂಡು ಬಂದಿದ್ದೀನಿ.
ಹ್ಮ್. ಹ್ಮ್. ಅಪ್ಪ, ಟೀ ನಿಜವಾಗ್ಲೂ ತುಂಬಾ ಚೆನ್ನಾಗಿದೆ.
ತುಂಬ ಸಂತೋಷ ಮೇಡಮ್. ಟೀ ಮಾತ್ರ ಅಲ್ಲ, ವೆಜ್ಜು ನಾನ್ ವೆಜ್ಜು ಅಂತ ಅಡುಗೆನೂ ತುಂಬ ಚೆನ್ನಾಗಿ ಮಾಡ್ತೀನಿ.
ಸರಿ, ಹೋಗಿ ರೂಮಲ್ಲಿ ರೆಸ್ಟ್ ತಗೋ. ಏನಾದ್ರೂ ಕೆಲ್ಸ ಇದ್ರೆ ನಾನು ಕರೀತೀನಿ.
ಹಾಂ ಸರಿ ಮೇಡಮ್. ಹಲೋ,
ಏ ಪುಷ್ಪ, ಎಲ್ಲಿದ್ಯಾ ನೀನು?
ಏನು ಅಂದರೆ ನಾನಿವಾಗ ರಾಮನಗರ್ ಮನೆಯಲ್ಲಿದ್ದೀನಿ.
ಹೌದಾ, ಸರಿ. ಅವ್ರ ಮನೇಲಿ ಕೆಲಸ ಸಿಕ್ತಾ?
ಹಾಂ, ಕೆಲಸಕ್ಕೆ ಸೇರಾಯಿತು. ಅವ್ರಿಗೆ ನಾನು ಇಷ್ಟ ಆಗಿ ಇಲ್ಲೇ ಇರೋಕ್ಕೆ ಹೇಳಿಬಿಟ್ರು.
ಹೌದಾ, ಅದು ಇಲ್ಲಿ ಬಿಡು. ಹೋದ ವಾರ ಪೆಟ್ರೋಲ್ ಬಂಕ್ ಹತ್ರ ಒಂದು ಮನೆ ನೋಡಿತಲ್ಲ, ಅದೇ ಮನೆ ತಾನೇ?
ಹಾಂ ಹೌದು ರೀ, ಅದೇ ಮನೆನೇ.
ಸರಿ, ಆಮೇಲೆ ನನಗೆ ಕಾಲ್ ಮಾಡಿ ಏನ್ ವಿಷಯ ಅಂತ ನನಗೆ ಹೇಳು, ಸರಿನಾ?
ಸರಿ ಸರಿ, ಫೋನ್ ಇಡ್ತೀನಿ.
ಸರಿ, ಬಾಯ್.
ಹ್ಞೂ. ಯಾರಪ್ಪ ಇದು ಇಷ್ಟೊತ್ತಿನಲ್ಲಿ? ಯಾರು?
ಹೇ, ನಾನೇ, ಬೇಗ ಬಾಗಿಲು ತೆಗಿ.
ಅಯ್ಯಯ್ಯೋ, ಯಾಕ್ರಿ ಇಲ್ಲಿಗೆ ಬಂದ್ರಿ? ನೀವು ಬಂದಿದ್ದನ್ನ ಯಾರಾದರೂ ನೋಡ್ಬಿಟ್ರೆ ದೊಡ್ಡ ಸಮಸ್ಯೆ ಆಗಲ್ವಾ?
ಏಯ್, ಸಮಸ್ಯೆ ಬಂದ್ರೆ ನೋಡ್ಕೊಳ್ಳೋಣ ಬಿಡೆ.
ಸರಿ, ನೀವು ಬಂದಿದ್ದನ್ನ ಯಾರೂ ನೋಡ್ಲಿಲ್ಲ ಅಲ್ವಾ?
ಯಾರೂ ನೋಡಿಲ್ಲ. ನಾನು ಹಿಂದಿಗಡೆ ಇರೋ ಕಾಂಪೌಂಡ್ ಹತ್ತಿ ಎಳೆದು ಅಲ್ಲಿದ್ದ ಪೈಪ್ ಹತ್ತಿ ನೇರವಾಗಿ ಇಲ್ಲೇ ಬಂದ್ಬಿಟ್ಟೆ. ಯಾರೂ ನೋಡಿರಲ್ಲ.
ಸರಿ, ಸದ್ದು ಮಾಡ್ದಿರ ಒಳಗೆ ಬನ್ನಿ.
ಹ್ಮ್
ಸರಿ ಬನ್ನಿ,
ಹ್ಮ್ ಹ್ಮ್
ಸದ್ದು ಮಾಡ್ದಿರ ಕೂತ್ಕೊಳ್ಳಿ.
ಹ್ಮ್.
ಈಗ ಹೇಳಿ, ಏನು ವಿಷಯ? ಈಗ ತಾನೇ ನಾವು ಫೋನಲ್ಲಿ ಮಾತಾಡಿದ್ವಿ, ಅಷ್ಟು ಬೇಗ ಇಲ್ಲಿಗೆ ಬಂದ್ಬಿಟ್ರಿ? ಏನಾದರೂ ಹೇಳೋದಿದ್ರೆ ಫೋನಲ್ಲೇ ಹೇಳ್ಬೋದಾಗಿತ್ತಲ್ಲ.
ಸರಿ, ಅದೆಲ್ಲ ಇರಲಿ. ನಾವು ಪ್ಲಾನ್ ಮಾಡಿ ತರಾನೇ ಎಲ್ಲ ಕರೆಕ್ಟಾಗಿ ಆಗ್ತಾ ಇದೆಯಲ್ಲ?
ಹಾಂ, ಎಲ್ಲ ಕರೆಕ್ಟಾಗಿ ಆಗ್ತಾ ಇದೆ. ಆ ಮೇಡಮ್ ಬಗ್ಗೆ ಎಲ್ಲ ವಿಷಯನೂ ತಿಳ್ಕೊಂಡು ನಿಮಗೆ ಆಗಾಗ ಅಪ್ಡೇಟ್ ಮಾಡ್ತಾ ಇರ್ತೀನಿ, ಸರಿನಾ?
ಹ್ಮ್. ಸರಿ, ಈ ಮನೆಯಲ್ಲಿ ಆ ಮೇಡಮ್ ಒಬ್ಬರೇ ಇದ್ದಾರಾ, ಇಲ್ಲೇ ಬೇರೆ ಯಾರಾದ್ರೂ ಇದ್ದಾರಾ?
ನನಗೆ ತಿಳಿದ ಮಟ್ಟಿಗೆ ಅವರೊಬ್ಬರೇ ಇದ್ದಾರೆ. ಆ ಮೇಡಮ್ ಮಾತಾಡೋದನ್ನ ನೋಡಿದ್ರೆ ಈ ಮನೇಲಿ ಯಾರೂ ಇಲ್ಲ ಅಂತ ಅನಿಸುತ್ತೆ.
ಹ್ಮ್
ಆದರೆ ಯಾವುದಕ್ಕೂ 2 ದಿವಸ ವೆಯ್ಟ್ ಮಾಡೋದು ಒಳ್ಳೇದು ಅನಿಸುತ್ತೆ. ನಾನು ಯಾವುದಕ್ಕೂ 2-3 ದಿವಸದಲ್ಲಿ ಇನ್ನೂ ವಿವರವಾಗಿ ತಿಳ್ಕೊಂಡು ಹೇಳ್ತೀನಿ.
ಹ್ಮ್ ಹ್ಮ್.
ಒಂದು ವೇಳೆ ನಾವು ಅಂದ್ಕೊಂಡಾಗೆ ಯಾರೂ ಇಲ್ಲ ಅಂದರೆ ನಮ್ಮ ಪ್ಲಾನ್ ಮುಂದುವರ್ಸೋಣ.
ಹಂಗೆ ಮಾಡೋಣ. ಈ ಮನೆಯಲ್ಲಿ ಯಾವ್ಯಾವ ವಸ್ತು ಎಲ್ಲೆಲ್ಲಿದೆ ಅಂತ ಗಮನಿಸ್ತಾ ಇರು. ಮುಖ್ಯವಾಗಿ ಒಡವೆನು ಹಣನು ಯಾವ ಲಾಕರಲ್ಲಿ ಎಲ್ಲಿ ಇಟ್ಟಿದ್ದಾರೆ ಅಂತ ಬೇಗ ತಿಳ್ಕೊ.
ಹ್ಞೂ, ಸರಿ ರೀ.
ಸರಿ, ನಾನಿನ್ನು ಬರ್ತೀನಿ.
ಇಲ್ಲಿ ನೋಡಿ, ಆಗಾಗ ಬರಬೇಡಿ, ಇಲ್ಲೆಲ್ಲ ನಾನು ನೋಡ್ಕೋತೀನಿ. ಒಂದು ವೇಳೆ ನಿಮ್ಮ ಹೆಲ್ಪು ಯಾವಾಗಲಾದ್ರೂ ನನಗೆ ಬೇಕು ಅಂದರೆ ನಾನೇ ನಿಮ್ಗೆ ಕಾಲ್ ಮಾಡಿ ಕೇಳ್ತೀನಿ.
ಸರಿ, ಏನಿದ್ರೂ ಕಾಲ್ ಮಾಡು.
ಸರಿ ರೀ.
ಹ್ಮ್.
ಅಯ್ಯೋ, ಹ್ಞೂ,
ಸರಿ, ನೀ ಸ್ವಲ್ಪ ಜಾಗ್ರತೆಯಿಂದ ಇರು.
ಸರಿ.
ಹ್ಮ್.